ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Geetha Kannadathi YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಾನು ಟೀಚರ್ ಆಗಿರೋದ್ರಿಂದ ನನ್ನ ಶಾಲೆಯ ಬಗ್ಗೆ ನಿಮಗೆ ಹೇಳೋದಕ್ಕೆ ಬರ್ತಾ ಇದ್ದೀನಿ. ಇದೆಲ್ಲ ಹೋದ ವರ್ಷದ ವಿಡಿಯೋ. ನನ್ನ ಸ್ಕೂಲಲ್ಲಿ ಯಾವ ರೀತಿ ಕೆಲಸವನ್ನು ಮಾಡ್ತೇನೆ, ಮಕ್ಕಳ ಜೊತೆ ಹೇಗೆ ಬೆರಿತೇನೆ ಅಂತ ಈ ದಯವಿಟ್ಟು ನೋಡಿ ಅಂತ ಕೇಳ್ಕೊಳ್ತೀನಿ. ನಾನು ಪಾಠ ಅಲ್ಲದೆ ನಾವು ಯಾರೇ ಟೀಚರ್ಸ್ ಆಗಿದ್ದರೆ ಈ ಥರ ವರ್ಕೆಲ್ಲ ನಮಗೆ ಸಪ್ರೇಟ್ ಇದ್ದೇ ಇರುತ್ತೆ. ಕ್ಲಾಸಲ್ಲಿ ಈ ವರ್ಕ್ ಸಹ ಮಾಡಬೇಕು, ಪಾಠಗಳು ಮತ್ತು ಹೋಮ್ವರ್ಕ್ ಚೆಕ್ ಮಾಡೋದಿರ್ಬೋದು, ನೋಟ್ಸ್ ನೋಡೋದು, ಇದೆಲ್ಲ ನಮ್ಮ ದಿನನಿತ್ಯದ ಕೆಲಸನೇ ಆಗಿರುತ್ತೆ. ಮಕ್ಕಳ ಜೊತೆ ಬೆರೆತಾಗ ಯಾವುದೇ ಒಂದು ಮನಸ್ತಾಪ ಇರಲಿ, ಬೇಜಾರಿರಲಿ, ನೋವಿರಲಿ, ಯಾವುದು ಕಾಣಿಸಲ್ಲ. ಮಕ್ಕಳಂದರೆ ನಾವು ಸಹ ಮಕ್ಕಳಾಗಿರ್ತೀವಿ ಮಕ್ಕಳ ಜೊತೆ. ನಿಮಗೆ ಯಾರಾದರೂ ಟೀಚರ್ಸು ತುಂಬ ಇಷ್ಟ ಆಗಿರೋರು ನೀವು ಓದಬೇಕಾದ್ರೆ ಇದ್ದಿದ್ರೆ ಆ ಟೀಚರ್ಸ್ ನೇಮ್ನ ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಗೆ ಯಾರಿಗಾದರೂ ನಾನು ಟೀಚರ್ ಆಗಬೇಕಿತ್ತು, ಆಗಲಿಲ್ಲ ಅನ್ನೋ ಒಂದು ಬೇಜಾರಿದ್ದರೆ ಅವರು ಸಹ ಕಮೆಂಟ್ ಮಾಡ್ಬೋದು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಈ ಥರ ವರ್ಕೆಲ್ಲ ಕೊಡ್ತೀನಿ ನಮ್ಮ ಮಕ್ಕಳಿಗೆ. ಅವರು ತುಂಬ ಸಂತೋಷದಿಂದ ವರ್ಕ್ ಮಾಡ್ಕೊಂಬಂದು ತೋರಿಸ್ತಾರೆ. ನನಗೂ ತುಂಬ ಚೆನ್ನಾಗಿ ಅಂದರೆ ರೆಸ್ಪಾನ್ಸ್ ಮಾಡೋದ್ರಿಂದ ಖುಷಿ ಆಗುತ್ತೆ. ನೋಡಿ, ಈ ಥರ ಎಲ್ಲ ವರ್ಕ್ ಮಾಡಿಸ್ತೀನಿ ನಾನು. ನೈಜ ಉದಾಹರಣೆಗಳನ್ನು ಕೊಡೋದ್ರ ಮೂಲಕ ಅವ್ರಿಗೆ ಒಂದು ಪಾಠದ ವಿಷಯ ತಲೆಯಲ್ಲಿ ಉಳೀಲಿ ಅನ್ನೋ ಉದ್ದೇಶದಿಂದ ಈ ಥರ ಎಲ್ಲ ನಾನು ಮಾಡಿಸ್ತೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಮಕ್ಕಳು ಸಹ ಅಷ್ಟೇ ಚೆನ್ನಾಗಿ ನಾನು ಹೇಳಿದ ವರ್ಕನ್ನು ಚೆನ್ನಾಗಿ ಮಾಡ್ಕೊಂಡು ಬರ್ತಾರೆ. ಈ ಮಕ್ಕಳೆಲ್ಲ ಹಾಸ್ಟೆಲಲ್ಲಿರೋರು. ನಮ್ಮ ಶಾಲೆ ಬಂದು ಶ್ರೀಮಠದಲ್ಲಿರೋದು. ನಾನು ಹೋದ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ ನೋಡಿ ನಮ್ಮ ಶಾಲೆ ಬಗ್ಗೆ. ಅಲ್ಲಿ ಹಾಸ್ಟೆಲ್ ಮಕ್ಕಳೇ ಆಗಿರೋದ್ರಿಂದ ಆ ಮಕ್ಕಳಿಗೆ ಪೇರೆಂಟ್ಸು ನಾವೇ, ಟೀಚರ್ಸು ನಾವೇ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಆ ಪೇರೆಂಟ್ಸ್ ಎಲ್ಲ ಮನೆಯಲ್ಲಿ, ಊರಲ್ಲಿ, ದೂರದಲ್ಲಿರ್ತಾರೆ. ಹಾಗಾಗಿ ಏನೇ ಆಗಲಿ ಸದ್ಯದ ಪರಿಸ್ಥಿತಿಯನ್ನು ನಾವೇ ನಿಭಾಯಿಸ್ತೇವೆ ಅಂತ ಹೇಳ್ತೇವೆ. ಹಾಗೆ ಪ್ರತಿ ವಾರದಲ್ಲಿ ಪ್ರತಿ ಮೂರು ದಿನ ನಾವು ಚಿಕ್ಕಿ ಮತ್ತು ಪಚ್ಚಬಾಳೆಹಣ್ಣನ್ನ ಮಕ್ಕಳಿಗೆ ವಿತರಣೆಯನ್ನು ಮಾಡ್ತೇವೆ. ಅದು ತುಂಬ ಸಂತೋಷ ಅನಿಸುತ್ತೆ. ಮತ್ತು ಮಕ್ಕಳು ಸಹ ಅದಕ್ಕೆ ರೆಸ್ಪಾನ್ಸ್ ಮಾಡಿ ತುಂಬ ಖುಷಿಯಿಂದ ತಿಂತಾರೆ. ನಾವೆಲ್ಲ ಟೀಚರ್ಸ್ ಈ ಥರ ಏನಾದರೂ ಫಂಕ್ಷನ್ ಇದ್ದಾಗ ಫೋಟೋಸ್ ಎಲ್ಲ ತೆಕ್ಕೊಳ್ಳೋದು, ವೀಡಿಯೋಸ್ ಮಾಡೋದು, ಇದೆಲ್ಲ ಇದ್ದೇ ಇರುತ್ತೆ. ಟೀಚರ್ಸ್ ಲೈಫ್ ಅಂದರೆ ಒಂಥರ ಸ್ಟೂಡೆಂಟ್ಸ್ ಲೈಫ್ ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಮಕ್ಕಳಿಗೆ ದಿನ ರೀ ದಿನನಿತ್ಯ ಈ ಥರ ಹಾಲನ್ನು ಕೊಡ್ತೇವೆ. ಮಕ್ಕಳು ಹಾಲನ್ನು ಕುಡಿದು ಅದಕ್ಕೆ ಬಿಸ್ಕೆಟ್ ತಂದು ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಕುಡಿಯೋದು ಬಿಡಿ, ಅದೆಲ್ಲ ನೋಡಿದ್ರೆ ನಮಗೂ ಸಹ ಖುಷಿ ಆಗುತ್ತೆ. ಹಾಗೆ ನಾನು ಪಾಠದ ಜೊತೆಗೆ ಮಕ್ಕಳಿಗೆ ಮನೋರಂಜನೆ ಇರಲಿ ಅಂತ ಈ ಥರ ಎಲ್ಲ ಆಟ ಎಲ್ಲ ಆಡಿಸ್ತೀನಿ. ಮಕ್ಕಳು ಸಹ ತುಂಬ ಖುಷಿಯಿಂದ ಆಡ್ತಾರೆ. ನಾನು ಇದು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಿರೋದು, ವಾರ್ಷಿಕೋತ್ಸವಕ್ಕೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇರೋದು ಆ ಒಂದು ಫೋಟೋಸ್ ಇದು.
ಹಾಗೆ ನಾವು ವರ್ಷಕ್ಕೊಂದ್ಸರಿ ಎಕ್ಸಿಬಿಷನ್ ಸಹ ಮಾಡ್ತೇವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ನಮ್ಮ ಸ್ಕೂಲ್ಗೆ ಪ್ರತಿ ವರ್ಷ ನಾವು ಕೆರ್ಗೋಡಿ ಅಮ್ಮ ಅಂತೇಳಿ ಅಮ್ಮನವರು ಅವ್ರನ್ನ ಪ್ರತಿ ವರ್ಷ ನಮ್ಮ ಶಾಲೆಗೆ ಕರ್ಕೊಂಡು ಬರೋದು ಒಂದು ಸಂಪ್ರದಾಯ ಆಗಿದೆ. ಮಕ್ಕಳಿಗೆ ಮತ್ತು ಶಾಲೆಗೆ ನಮಗೆಲ್ಲ ದೇವರ ಆಶೀರ್ವಾದ ಇರಲಿ ಅನ್ನೋ ಉದ್ದೇಶದಿಂದ ನಾವು ದೇವರನ್ನು ಕರ್ಕೊಂಡು ಬರ್ತೇವೆ. ಹಾಗೆ ನಾವು ವಾರ್ಷಿಕೋತ್ಸವಕ್ಕೆ ರೆಡಿಯಾದಾಗ ಈ ಥರ ಫೋಟೋಸ್ ಎಲ್ಲ ತೆಕ್ಕೊಂಡಿದ್ದು ನಮ್ಮ ಟೀಚರ್ಸು ನಾವೆಲ್ಲ ತುಂಬ ಸಂತೋಷದಿಂದ. ಮಕ್ಕಳು ಡ್ಯಾನ್ಸ್ ಪ್ರೋಗ್ರಾಮ್ ನೈಟ್ ಇರುತ್ತೆ, ನಾವು ಡೇ ಬಂದುಬಿಟ್ಟು ಇಲ್ಲಿ ಸಪ್ತಾಹ ಅಂತ ಮಾಡ್ತೀವಿ. ಸಪ್ತಾಹ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ನೈಟು ಮಕ್ಕಳು ಡ್ಯಾನ್ಸ್ ಇರುತ್ತೆ. ಹಾಗಾಗಿ ಅಲ್ಲಿವರೆಗೂ ನಾವು ಈ ಥರ ಫೋಟೋಸು ವೀಡಿಯೋಸು ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿರ್ತೀವಿ. ನಿಜ ಟೀಚರ್ಸ್ ಲೈಫ್ ಅಂದರೆ ಗೋಲ್ಡನ್ ಲೈಫ್ ಅಂತಲೇ ಹೇಳ್ಬೋದು. ಸ್ಟೂಡೆಂಟ್ ಲೈಫ್ ಹೇಗೆ ಗೋಲ್ಡನ್ ಲೈಫ್ ಅಂತ ಹೇಳ್ತೀವೋ, ಟೀಚರ್ಸ್ ಲೈಫು ಗೋಲ್ಡನ್ ಲೈಫು. ಯಾಕೆಂದರೆ ಕಾರಣ ಅದಕ್ಕೆ ಮಕ್ಕಳೇ, ಮಕ್ಕಳಿಂದಲೇ ನಮ್ಮ ಲೈಫು ಸಹ ಗೋಲ್ಡನ್ ಲೈಫ್ ಅಂತಲೇ ಹೇಳ್ಬೋದು. ಇದು ನಾನು ಎಕ್ಸಿಬಿಷನ್ ಮಾಡಿಸಿದಂತಹ ದಿನ.
ಜನ ತುಂಬ ಚೆನ್ನಾಗಿ ನಮ್ಮ ಮಕ್ಕಳನ್ನ ಅಂದರೆ ಎಕ್ಸಿಬಿಷನ್ ಬಗ್ಗೆ ಎಲ್ಲ ಕ್ವಶನ್ ಕೇಳಿದ್ರು. ನಮ್ಮ ಮಕ್ಕಳು ಅದಕ್ಕೆ ಸರಿಯಾಗಿ ಆನ್ಸರನ್ನು ಮಾಡ್ತಾಯಿದ್ರು. ನನಗಂತೂ ನೋಡಿ ತುಂಬಾ ತುಂಬ ಅಂದರೆ ಸಂತೋಷ ಆಯಿತು. ಪ್ರತಿ ವರ್ಷ ನಾವು ಮಾಡ್ತೇವೆ, ಎಲ್ಲ ಶಾಲೆಯಲ್ಲೂ ಮಾಡ್ದಂಗೆ ನಮ್ಮ ಶಾಲೆಯಲ್ಲೂ ಮಾಡ್ತೇವೆ. ಇದು ಶ್ರೀರಾಮನ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ ದಿನ ನಾನು ಮಕ್ಕಳಿಗೆ ಒಂದು ಮೂಲ ಭಜನೆಯನ್ನು ಹೇಳ್ಕೊಟ್ಟಿದ್ದೆ. ಮಕ್ಕಳು ಅದನ್ನು ಹೇಳ್ತಾ ಇರೋದಂಥ ವಿಡಿಯೋ ಇದು. ಶಾಲೆಯಲ್ಲಿ ಮಕ್ಕಳು ಪಾಠವನ್ನು ಓದ್ತಾ ಇರ್ತಕ್ಕಂಥ ವಿಡಿಯೋ. ನಿಜವಾಗ್ಲೂ ಟೀಚರ್ ಆಗಿರೋದು ನನಗೆ ತುಂಬಾ ಹೆಮ್ಮೆ ಅನಿಸುತ್ತೆ. ಹಾಗೆ ನಾವು ಪ್ರತಿ ವರ್ಷ ಶಾರದಾ ಪೂಜೆಯನ್ನು ಮಾಡ್ತೇವೆ. ಇದು ಶಾರದಾ ಪೂಜೆ ಮಾಡಿದಂತಹ ದಿನದ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಈ ಥರ ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಸೆವೆಂತ್ ಮಕ್ಕಳೆಲ್ಲ ಏಯ್ತ್ಗೆ ಹೋಗ್ತಾರೆ. ನಮ್ಮ ಸ್ಕೂಲಲ್ಲಿ ಸೆವೆಂತ್ಗೆ ಲಾಸ್ಟು, ಹಾಗಾಗಿ ಏಯ್ತ್ಗೆ ಬೇರೆ ಸ್ಕೂಲ್ಗೆ ಮಕ್ಕಳು ಹೋಗೋದ್ರಿಂದ ನಾವು ಶಾರದಾ ಪೂಜೆಯನ್ನು ಹಮ್ಮಿಕೊಳ್ತೇವೆ. ಮಕ್ಕಳು ಸಹ ಶಾರದಾ ಪೂಜೆ ಮಾಡಬೇಕು ಅಂತ ತುಂಬ ಆಸೆ ಪಡ್ತಾರೆ, ಹಾಗಾಗಿ ನಾವು ಮಾಡ್ತೇವೆ. ಈ ಥರ ಒಂದು ನಾವು ಪೂಜೆಗೆ ರೆಡಿ ಮಾಡ್ತೇವೆ, ಮಕ್ಕಳಿಗೆ ಆಶೀರ್ವಾದ ಸಿಗಲಿ ಅಂತೇಳಿ. ನಮ್ಮ ಸರು ಸಹ ಫೋಟೋ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿ ಪೂಜೆಗೆ ನಾವೆಲ್ಲ ಸೇರಿಕೊಂಡು ಪೂಜೆನ ಶುರು ಮಾಡಿದ್ವಿ. ನಾನೇ ದೀಪನ ಹಚ್ಚಿ ಪೂಜೆಗೆ ಎಲ್ಲ ರೆಡಿ ಮಾಡಿ ಶುರು ಮಾಡಿದೆ ಅಂತಲೇ ಹೇಳ್ಬೋದು. ತಾಯಿ ಶಾರದಾಂಬೆ ಆಶೀರ್ವಾದ ನಮ್ಮ ಮೇಲೆ ನಮ್ಮ ಮಕ್ಕಳ ಮೇಲೆ ಇರಲಿ ಅಂತ ಕೇಳ್ಕೊಳ್ತೇವೆ. ಹಾಗೆ ನಮ್ಮ ಸರ್ಗಳು ಸಹ ಪೂಜೆಯಲ್ಲಿ ಪಾಲ್ಗೊಂಡರು. ಪೂಜೆಯನ್ನು ಎಲ್ಲರೂ ಸೇರಿ ಮಾಡಿದ್ವಿ, ಮಕ್ಕಳಿಗೆ ಆಶೀರ್ವಾದ ಸಿಗಲಿ ಅಂತ ನಾವು ಪ್ರತಿ ವರ್ಷ ಮಾಡ್ತೇವೆ. ನಿಮ್ಮ ಶಾಲೆಯಲ್ಲಿ ಶಾರದಾ ಪೂಜೆ ಹೇಗೆ ಆಚರಿಸ್ತಾ ಇದ್ರಿ ಅಂತ ನನಗೆ
ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತಾ ಇದ್ದೀನಿ. ಇಷ್ಟು ನನ್ನ ಒಂದು ವರ್ಷದ ಒಂದು ಶಾಲಾ ಕೆಲಸ ಆಗಿರುತ್ತೆ ಅಂತ ಹೇಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ.